ಐಷಾರಾಮಿ ಜೀವನಕ್ಕಾಗಿ ಕಳ್ಳತನವನ್ನೇ ಕೃತ್ಯವನ್ನಾಗಿ ಮಾಡಿಕೊಂಡಂತಹ, ಕೆಲಸವನ್ನಾಗಿ ಮಾಡಿಕೊಂಡಂತಹ ಅಂತಾರಾಜ್ಯ ದರೋಡೆಕೋರರ ಗ್ಯಾಂಗ್ ಒಂದನ್ನು ಬಂಧಿಸುವಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಪೈಕಿ ಇಬ್ಬರ ಎರಡೆರಡು ಕಾಲುಗಳಿಗೆ ತಲಾ ಎರಡು ಕಾಲು, ಎರಡೂ ಕಾಲುಗಳು ಸಹ ಪೊಲೀಸರು ಗುಂಡು ಹೊಡೆದಿದ್ದಾರೆ. ಏನು ಆ ಒಂದು ಉತ್ತರ ಪ್ರದೇಶದಿಂದ ಬಂದು ಹುಬ್ಬಳ್ಳಿ ಧಾರವಾಡ ಸೇರಿ ರಾಜ್ಯದ ವಿವಿಧ ಕಡೆ ಒಂದು ಕಳ್ಳತನ ಮಾಡಿ ಎಸ್ಕೇಪ್ ಮತ್ತೆ ಅಷ್ಟೇ ತಮ್ಮ ರಾಜ್ಯಕ್ಕೆ ಸೇರ್ತಿದ್ದಂತಹ ಈ ಗ್ಯಾಂಗ್ನ ಹೆಡೆಮುರಿ ಕಟ್ಟುವಲ್ಲಿ ಹುಬ್ಬಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಒಂದು ಏನು ಅಕ್ಬರ್, ಇರ್ಷಾದ್ ಈ ಇಬ್ಬರ ಕಾಲುಗಳಿಗೂ ಸಹ ಗುಂಡೇಟು ಹೊಡೆಯಲಾಗಿದೆ. ಇನ್ನೊಬ್ಬ ಏನು ಖುರೇಶಿ ಅನ್ನೋವನ್ನ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಯತ್ನಿಸಿದಂತಹ ಖುರೇಶಿ ಅನ್ನೋವನ್ನು ಸಹ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇವರು ಒಂದು ರೀತಿಯಲ್ಲಿ ಇವರ ಮೋಡ್ ಆಫ್ ಆಪರೇಷನ್ ಇರ್ಬೋದು ಮತ್ತು ಅವರ ಏನು ಬೇರೆ ಕಳ್ಳರಿಗಿಂತ ಒಂದು ರೀತಿಯಲ್ಲಿ ವಿಭಿನ್ನ ಕಾರ್ಯಾಚರಣೆ ಮೂಲಕನೇ ಇವರು ಕಳ್ಳತನ ಕೃತ್ಯ ಎಸಗ್ತಾ ಇದ್ರು. ಈ ದರೋಡೆಕೋರರು ಒಂದು ರೀತಿಯಲ್ಲಿ ಸ್ಮಾರ್ಟ್ ಮತ್ತು ಹೈಫೈ ದರೋಡೆಕೋರರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇವರು ಬರ್ತಾ ಇದ್ದಿದ್ದೇ ಐಷಾರಾಮಿ ಕಾರ್, ಅಂದ್ರೆ ಹೊಸ ಹೊಸ ಕಾರ್ನಲ್ಲಿ, ಒಳ್ಳೊಳ್ಳೆ ಹೈಫೈ ಕಾರ್ನಲ್ಲಿ ಬರ್ತಾ ಇದ್ರು ಮತ್ತು ಉಳ್ಕೊಳ್ತಾ ಇದ್ದಿದ್ದು ಸಹ ಇವರು ಸ್ಟಾರ್ ಹೋಟೆಲ್ಗಳಲ್ಲಿ ಉಳ್ಕೊಳ್ತಾ ಇದ್ರು. ಒಂದು ರೀತಿಯಲ್ಲಿ ಅವ್ರು ನೋಡಿದ ಕೂಡಲೇ ಇವರು ಕಳ್ಳರ ಅಂತಲ್ಲ, ದೊಡ್ಡ ದೊಡ್ಡ ಆಫೀಸರ್ಗಳು ಅಥವಾ ಏನು ದೊಡ್ಡ ದೊಡ್ಡ ಒಂದು ದೊಡ್ಡ ವ್ಯಕ್ತಿಗಳು ಅನ್ನೋ ರೀತಿಯಲ್ಲಿ ಅವರು ಬಿಲ್ಡಪ್ ಕೊಟ್ಕೊಂಡೇ ಇವರು ಕಳ್ಳತನಕ್ಕೆ ಸ್ಕೆಚ್ ಆಗ್ತಾ ಇದ್ರು. ಒಂದು ಯಾವುದೇ ಒಂದು ಅದರಲ್ಲೂ ಏನಂದ್ರೆ ಶ್ರೀಮಂತರು ಮತ್ತು ದುಡ್ಡಿದ್ದವರನ್ನೇ ಟಾರ್ಗೆಟ್ ಮಾಡ್ತಿದ್ದಂತಹ ಈ ಕಳ್ಳರು ಹಗಲೊತ್ತಿನಲ್ಲಿ ಸ್ಕೆಚ್ ಆಗ್ತಾ ಇದ್ರು. ರಾತ್ರಿ ಕಾರ್ಯಾಚರಣೆಗೆ ಇಳಿದು ಒಂದು ದುಡ್ಡನ್ನ ಏನು ಯಾವ ಮನೆ ಟಾರ್ಗೆಟ್ ಮಾಡಿರ್ತಾರೆ ಅಲ್ಲಿ ದುಡ್ಡನ್ನು ತೆಗೆದುಕೊಂಡು, ಏನು ದುಡ್ಡು ಚಿನ್ನಾಭರಣ ಏನಿದೆ ಅದನ್ನು ತೆಗೆದುಕೊಂಡು ಮತ್ತೆ ತಮ್ಮ ಉತ್ತರ ಪ್ರದೇಶಕ್ಕೆ ಎಸ್ಕೇಪ್ ಆಗ್ತಾ ಇದ್ರು. ಇಲ್ಲಿ ಮತ್ತೊಂದು ಅಂಶ ಗಮನಿಸಬೇಕಾದಂದ್ರೆ ಇವರು ಒಂದು ಮಾರ್ಚ್ 1ರಂದು ಒಂದು ಹುಬ್ಬಳ್ಳಿಯಲ್ಲಿ ದೇಶಪಾಂಡೆ ನಗರದಲ್ಲಿ ಒಂದು ಕಳ್ಳತನ ಕೃತ್ಯ ನಡೆದಿರುತ್ತೆ. ಅದು ಸಹ ಏನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿಯವರ ಪಕ್ಕದಲ್ಲೇ ಇರುವಂತಹ ಅಪಾರ್ಟ್ಮೆಂಟ್ನಲ್ಲಿ ಈ ಒಂದು ಕಳ್ಳತನ ಕೃತ್ಯ ನಡೆದಿರುತ್ತೆ. ನಗದು ಚಿನ್ನಾಭರಣ ಸೇರಿ 20 ಲಕ್ಷಕ್ಕೂ ಹೆಚ್ಚು ವಸ್ತುಗಳನ್ನ ಕಳ್ಳರು ದೋಚಿ ಎಸ್ಕೇಪ್ ಆಗಿರ್ತಾರೆ. ಆ ಒಂದು ಪ್ರಕರಣದ ಬೆನ್ನು ಹತ್ತಿದಂತ ಸಂದರ್ಭದಲ್ಲಿ ಈ ಒಂದು ಕಳ್ಳರ, ಉತ್ತರ ಪ್ರದೇಶದ ಕಳ್ಳರ ಗ್ಯಾಂಗ್, ಏನು ಹೈಫೈ ಗ್ಯಾಂಗ್ ಅಂತ ಹೇಳ್ತೀವಿ, ಅವರ ಒಂದು ಸುಳಿವು ಸಿಕ್ಕಿತ್ತು. ಅವರು ಉತ್ತರ ಕರ್ನಾಟಕ, ಉತ್ತರ ಪ್ರದೇಶ ಇರ್ಬೋದು ಮತ್ತು ದೆಹಲಿ ಇರ್ಬೋದು, ಮಧ್ಯಪ್ರದೇಶ, ಗೋವಾ, ತಮಿಳುನಾಡು ಮೊದಲಾದ, ಅಂದ್ರೆ ಹೆಚ್ಚು ಕಡಿಮೆ ದೆಹಲಿಯಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಸಹ ಇವರು ಕಳ್ಳತನ ದರೋಡೆ ಕೃತ್ಯಗಳು ನಡ್ತಾ ಇದ್ರು. ಇದು 15ರಿಂದ 20 ಜನರಿದ್ದಂತಹ ತಂಡ ಬೇರೆ ಬೇರೆ ರೀತಿಯಲ್ಲಿ, ಅಂದ್ರೆ ಬೇರೆ ಬೇರೆ ಕಡೆನೂ ಈ ರೀತಿ ಕಾರ್ಯಾಚರಣೆ ಮಾಡಿ ಕಳ್ಳತನ ಕೃತ್ಯ ಎಸಗ್ತಾ ಇತ್ತು. ಈಗೇನು ಒಂದು ಮಾರ್ಚ್ 1ಕ್ಕೆ ಕಳ್ಳತನ ಮಾಡಿ ಹೋಗಿದ್ರು ಈ ದರೋಡೆಕೋರರು, ಮತ್ತೆ ಹುಬ್ಬಳ್ಳಿಗೆ ವಾಪಸ್ ಆಗಿದ್ರು. ಅಂದ್ರೆ ಮೊದಲು ಶಿವಮೊಗ್ಗಕ್ಕೆ ಹೋಗ್ತಾರೆ, ಅಲ್ಲಿ ದರೋಡೆಗೆ ಯತ್ನ ಮಾಡ್ತಾರೆ, ಅಲ್ಲಿ ದರೋಡೆ ಏನು ಆಗ್ಲಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಹುಬ್ಬಳ್ಳಿಗೆ ಬರ್ತಾರೆ. ಇಲ್ಲಿ ಒಂದು ಸ್ಕೆಚ್ ಹಾಕಿ ದರೋಡೆಗೆ ಹೊಂಚಾಗ್ತದಂತ ಸಂದರ್ಭದಲ್ಲಿ ಇದರ ಒಂದು ಸುಳಿವು ಆಧರಿಸಿದಂತಹ ಒಂದು ಹುಬ್ಬಳ್ಳಿ ಸಬರ್ಬನ್ ಠಾಣೆ ಪೊಲೀಸರು ಏನಂದ್ರೆ ಕಾರ್ಯಾಚರಣೆ ಮಾಡ್ತಾರೆ. ಮಿಂಚಿನ ಕಾರ್ಯಾಚರಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಪೊಲೀಸರ ಮೇಲೇನೆ ಕಣ್ಣಿಗೆ ಖಾರದ ಪುಡಿ ಎರಚಿಬಿಟ್ಟು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಏರ್ ಫೈರ್ ಮಾಡ್ತಾರೆ. ಅಂದ್ರೆ ಗಾಳಿಯಲ್ಲಿ ಗುಂಡು, 4 ಸುತ್ತು ಗಾಳಿಯಲ್ಲಿ ಗುಂಡು ಹೊಡಿತಾರೆ. ಆದರೂ ಸಹ ಒಂದು ಹಲ್ಲೆನ ಮುಂದುವರಿಸಿದಂಥ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ಮತ್ತೆ 4 ರೌಂಡ್ಸ್ ಫೈರ್ ಮಾಡ್ತಾರೆ. ಆ ಒಂದು ಇಬ್ಬರು ಆರೋಪಿಗಳು ಕಾಲುಗಳಿಗೆ ಗುಂಡು ಹೊಡಿತಾರೆ. ಆದ್ರೆ ಒಬ್ಬ ಅಲ್ಲಿ ಎಸ್ಕೇಪ್ ಆಗಿರ್ತಾನೆ. ಇನ್ನು ಇರ್ಷಾದ್ ಇರ್ಬೋದು ಮತ್ತು ಅಕ್ಬರ್ ಇಬ್ಬರ ಕಾಲುಗಳಿಗೂ ಸಹ ಗುಂಡು ಹೊಡೆದು ಅವ್ರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ನಂತರ ಇನ್ನೊಬ್ಬನು ಏನಂದ್ರೆ ಕಾರ್ನಲ್ಲಿದ್ದಂಥವನು ಅವನು ಸಹ ಪೊಲೀಸರಿಗೆ ಡಿಕ್ಕಿ ಹೊಡೆಸಿಬಿಟ್ಟು ಅವನು ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಜೊತೆಗೆ ಏನು ರಾಯನಾಳ ಅಂತೇನಿದೆ, ಆ ಒಂದು ರಾಯನಾಳ ಊರಿಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಅಂತ ಪ್ರದೇಶದಲ್ಲಿ ಆ ಒಂದು ಕಾರ್ನ ಬಿಟ್ಟು ಆ ಕಾರ್ನೇ ಸುಟ್ಟಾಕುವಂತ ಸುಟ್ಟು ಹಾಕಿದ್ದಾನೆ ಅವನು. ಅಂದ್ರೆ ಇಲ್ಲಿ ಅವ್ರನ್ನ ಮತ್ತೊಂದು ಗಮನಿಸಬೇಕಾದಂತಹ ಮತ್ತೊಂದು ವಿಚಾರ ಅಂದ್ರೆ ಈ ಆರೋಪಿಗಳೇನಂದ್ರೆ ಏನಾದ್ರೂ ಆ ರೀತಿ ಒಂದು ಸಾಕ್ಷ್ಯಾಧಾರಗಳು ಸಿಗೋ ಪೊಲೀಸರಿಗೆ ಸಿಗ್ತವೆ ಅಂತ ಖಾತ್ರಿ ಆಯ್ತಂದ್ರೆ ಆ ಸಾಕ್ಷ್ಯಾಧಾರಗಳು ಯಾವ್ಯಾವ ಇರುತ್ತೆ ಅವನು ಸಹ ಸುಟ್ಟು ಹಾಕುವಂತ ಕೆಲಸ ಮಾಡ್ತಾರೆ. ಇಲ್ಲಿ ಏನು ಕಾರು ಅವನ ಸ್ವಂತ ಏನು ಕುರೇಶಿ ಏನು ಆರೋಪಿ ಸಿಕ್ಕಿದ್ದಾನೆ, ಅವನದೇ ಕಾರ್ ಇತ್ತು, ಹೊಸ ಕಾರು, ಒಂದು ವರ್ಷದ ಹಿಂದೆ ಖರೀದಿ ಮಾಡಿದಂತಹ ಕಾರನ್ನೇ ಅವನು ಸುಟ್ಟು ಹಾಕಿದ್ದಾನೆ. ಆ ಏನು ನ್ಯಾಷನಲ್ ಹೈವೇ ಹೊಂದ್ಕೊಂಡಿರುವಂತಹ ಪ್ರದೇಶದಲ್ಲಿನೇ ಈ ಒಂದು ಕಾರ್ನ ಸುಟ್ಟು ಹಾಕುವ ಮೂಲಕ ಸಾಕ್ಷ್ಯ ನಾಶ ಮಾಡುವಂತ ಯತ್ನ ಮಾಡ್ತಾನೆ. ಇಲ್ಲಿ ಈ ಮೂರೂ ಜನ ಏನು ಆರೋಪಿಗಳಿದ್ದಾರೆ, ಅವನು ಕಾರ್ನಲ್ಲಿ ಇರ್ತಾನೆ. ಇನ್ನು ಇಬ್ಬರು ಏನು ಆರೋಪಿಗಳಿದ್ದಾರೆ, ಏನು ಅಕ್ಬರ್ ಮತ್ತು ಇರ್ಷಾದ್, ಅವರಿಬ್ಬರು ಸಹ ಏನಂದ್ರೆ ಇಲ್ಲಿ ಕಾರ್ನಲ್ಲಿ ಹೋದ್ರೆ ಡೌಟ್ ಬರ್ತಾನೆ ಒಂದು ಕಾರಣಕ್ಕಾಗಿ ಕಾರ್ನಲ್ಲಿ ಅವನಿಗೆ ಏನು ಕುರೇಶಿಗೆ ಬಿಟ್ಬಿಟ್ಟು ಇವರಿಬ್ಬರು ಏನಂದ್ರೆ ಬೈಕ್ನಲ್ಲಿ ಹೋಗಿ ಕಳ್ಳತನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಆ ಬೈಕ್ ಮಾರುತಿ ಅನ್ನೋವನ ವ್ಯಕ್ತಿನ ಇಂದ ಅವನು ಕಸ್ಕೊಂಡು ಅವನಿಗೆ ಹಲ್ಲೆ ಮಾಡಿ ಕಸ್ಕೊಂಡು ಇವ್ರೇನಂದ್ರೆ ಆ ಬೈಕ್ನಲ್ಲಿ ಹೋಗಿ ಕಳ್ಳತನ ಕೃತ್ಯ ಮಾಡ್ಲಿಕ್ಕೆ ಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಹಿಡಿದು ಒಂದು ಫೈರಿಂಗ್ ಮಾಡಿ ಅವ್ರನ್ನ ವಶಕ್ಕೆ ತೆಗೆದುಕೊಂಡು ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಉಳಿದಂತೆ ಏನು ಕಾರ್ ಹತ್ತಿಸಿಬಿಟ್ಟು ಪೊಲೀಸರ ಮೇಲೆ ಹತ್ತಿಸಿ ಎಸ್ಕೇಪ್ ಆಗ್ಲಿಕ್ಕೆ ನೋಡಿದಂತಹ ಕುರೇಶಿಯನ್ನು ಸಹ ಪೊಲೀಸರು ಬಂಧನ ಮಾಡಿದ್ದಾರೆ. ಒಟ್ಟು ಘಟನೆಗೆ ಸಂಬಂಧಿಸಿದಂತೆ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಆದ್ರೆ ಇದು ಗ್ಯಾಂಗ್ ಏನಂದ್ರೆ 15ರಿಂದ 20 ಜನರ ಗ್ಯಾಂಗ್ ಇದಾಗಿದೆ. ಮತ್ತು ಇವರು ಬೇರೆ ಬೇರೆ ರಾಜ್ಯ, ದೇಶದ ಮೂಲೆ ಮೂಲೆಗಳಲ್ಲಿ ಇವರು ಕಾರ್ಯಾಚರಣೆ ಮಾಡ್ತಾರೆ. ಮತ್ತು ಸಿಸ್ಟಮೆಟಿಕ್ ಆಗಿ ಅಂದ್ರೆ ಒಂದು hi fi luxury life lead ಮಾಡೋ ಸಲುವಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಬೇರೆ ಬೇರೆ ಕಡೆ ಕಳ್ಳತನ ಕೃತ್ಯಗಳನ್ನ ಮಾಡಿ ಎಸ್ಕೇಪ್, ಚಾಲಾಕಿತನ ತೋರಿ ಎಸ್ಕೇಪ್ ಆಗ್ತಾ ಇದ್ರು. ಆದ್ರೆ ಹಲವಾರು ರಾಜ್ಯಗಳಂದ್ರೆ ಒಂದು ಉತ್ತರ ಪ್ರದೇಶ ಇರ್ಬೋದು, ಗೋವಾ ಇರ್ಬೋದು, ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಸೇರಿ ಹಲವಾರು ರಾಜ್ಯಗಳಿಗೆ ಬೇಕಾದಂತಹ ಆರೋಪಿಗಳನ್ನ ಏನಂದ್ರೆ ಹುಬ್ಬಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಏನು ಉಳಿದ ಆರೋಪಿಗಳ ಬಂಧನಕ್ಕೂ ಸಹ ಜಾಲ ಬೀಸಿದ್ದಾರೆ. ಈಗಾಗಲೇ ಈ ಕುರಿತು ಮಾಹಿತಿ ನೀಡಿರುವಂತಹ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಏನಂದ್ರೆ ಒಟ್ಟು ಒಂದು 15ರಿಂದ 20 ಜನರ ಗ್ಯಾಂಗ್ ಇದಾಗಿದೆ. ಆ ಉಳಿದವರ ಅರೆಸ್ಟ್ಗೂ ಸಹ ನಾವು ಜಾಲ ಬೀಸಿದ್ದೇವೆ. ಜೊತೆಗೆ ಏನಂದ್ರೆ 2 ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಿ ಈಗಾಗಲೇ ದೆಹಲಿ ಕಳಿಸ್ಕೊಟ್ಟಿದ್ವಿ. ಅವ್ರನ್ನೂ ಸಹ ಉಳಿದವ್ರನ್ನೂ ಸಹ ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಮತ್ತು ಈ ಒಂದು ಏನು ಈ ಹುಬ್ಬಳ್ಳಿನಲ್ಲಿ ನಡೀತಿದ್ದಂಥ ಪದೇ ಪದೇ ಕಳ್ಳತನ ಕೃತ್ಯಗಳು ನಡೀತಾ ಇತ್ತು. ಆ ಕಳ್ಳತನ ಕೃತ್ಯಗಳನ್ನ ತಡೆಯುವ ನಿಟ್ಟಿನಲ್ಲಿ ಪೊಲೀಸರು ಸಹ ಒಂದು ಪ್ರಮುಖ ಹೆಜ್ಜೆ ಇಟ್ಟಿದ್ದಾರೆ. ಒಂದು ಮಹತ್ವದ ಹೆಜ್ಜೆ ಇಟ್ಟಿರೋದ್ರಿಂದಾಗಿ ಅಂತಾರಾಜ್ಯ ದರೋಡೆಕೋರರ ಗ್ಯಾಂಗ್ನ ಕೆಲವು ಸದಸ್ಯರು ಈಗ ಪೊಲೀಸರ ವಶಕ್ಕೆ ಸಿಕ್ಕಿದ್ದಾರೆ.
ಒಟ್ಟಾರೆಯಾಗಿ ಈ ಇಬ್ಬರು ಆರೋಪಿಗಳು ಏನಿದ್ದಾರೆ, UP ಮೂಲದವರು, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಪ್ರಕರಣಗಳಿರುವಂಥ ಆರೋಪಿಗಳು. ಅವರಿಬ್ಬರನ್ನ ನಮ್ಮ ಅಧಿಕಾರಿಗಳು ವಶಕ್ಕೆ ತೊಗೊಳೋದ್ರಲ್ಲಿ ಮತ್ತು ಹೆಚ್ಚುವರಿಯಾಗಿ ಇನ್ನೊಬ್ಬ ಆರೋಪಿಯನ್ನು ವಶಕ್ಕೆ ತೊಗೊಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನಮ್ಮಲ್ಲಿ 1ನೇ ತಾರೀಕು ಅಫೆನ್ಸ್ ಆದಮೇಲೆ ಮಹಾರಾಷ್ಟ್ರ ಮೂಲದಿಂದ ಮತ್ತು ವಾಪಸ್ ಆ ಕಡೆ UP ಕಡೆ ಹೋಗಿದ್ದಾರೆ. ಆಮೇಲೆ ನಂತರ ಅಲ್ಲಿಂದ ಮತ್ತೆ ಮೂವ್ಮೆಂಟ್ಸ್ ಮಾಡಿ ಸ್ಟಾರ್ಟ್ ಮಾಡಿ ಮಹಾರಾಷ್ಟ್ರ ಮತ್ತು ಗೋವಾ ಕಡೆಯಿಂದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಎಂಟ್ರಿ ಆಗಿದ್ದಾರೆ ಅನ್ನುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೇನ್ ಯಾವ ಸಿಟಿಗಳನ್ನ ಇವರಿಗೆ ಎಂಟ್ರಿ ಮಾಡೋಕ್ಕಾಗಿಲ್ಲ. ಅವರ ಥರ್ಡ್ ಆರೋಪಿ ಹೇಳೋದ್ರ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಔಟ್ಸ್ಕರ್ಟ್ಸಲ್ಲೇ ಬಂದಿದ್ದಾರೆ. ಯಾಕೆಂದರೆ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿದ್ರು ಅನ್ನುವಂಥ ಒಂದು ವಿಷಯ ಅವ್ರು ಹೇಳ್ತಾರೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಅವರು ನಿನ್ನೆ ಬೆಳಗ್ಗೆಯಿಂದನೂ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡೋಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಚೆಕ್ ಪೋಸ್ಟ್ಗಳಿದ್ವು ಅನ್ನುವಂಥದ್ದು, ಮತ್ತು ಗಾಡಿ ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ರು ಅನ್ನುವಂಥದ್ದು. ಹಂಗಾಗಿ ಅಲ್ಲೂ ಸಿಟಿ ಒಳಗಡೆ ಮೇನ್ ಎಂಟ್ರಿ ಮಾಡ್ಲಿಕ್ಕೆ ಆಗಿಲ್ಲ ಅವರಿಗೆ. ಹಂಗಾಗಿ ಅಲ್ಲೂ ಏನು ಮಾಡ್ಲಿಕ್ಕಾಗಿಲ್ಲ ಅಂತ ಸ್ವಲ್ಪ ಬೇರೆ ಬೇರೆ ಶಾರ್ಟರ್ ರೂಟ್ಸಲ್ಲಿ ಎಲ್ಲಿ ಮೇನ್ ರೋಡ್ಗಳು ಚೆಕ್ ಪೋಸ್ಟ್ ಇರಲ್ಲ ಆ ಕಡೆ ಮಾಡ್ಕೊಂಡು ಹುಬ್ಳಿ ಕಡೆ ಬಂದಿದ್ರು ಅನ್ನುವಂಥದ್ದು. ಹುಬ್ಳಿಲೂ ಕೂಡ ಸುಮಾರು ಒಂದು 2 ಅವರ್ಸು ಸರ್ವೆ ಮಾಡಿದ್ದಾರೆ ಇನಿಷಿಯಲಿ. ಅಲ್ಲೂ ಏನೂ ಅಷ್ಟು ಸಕ್ಸಸ್ಫುಲ್ ಆಗಿಲ್ಲ. ನಂತರ ಒಂದು ಕಾರ್ಗಳಲ್ಲಾದರೆ ಅನುಮಾನ ಬರುತ್ತೆ, ಬೈಕ್ಗಳಲ್ಲಾದರೆ ಕಟ್ ರೂಟ್ಗಳಲ್ಲಿ ಹೋಗ್ಬೋದು ಅಂತಂದು ಒಂದು ಬೈಕ್ ಅಡ್ಡ ಹಾಕ್ಬಿಟ್ಟು ಒಂದು ರಾಬ್ರಿ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ.
ಇನ್ನು ಉಳಿದವರ ಬಂಧನವಾಗಬೇಕಾಗಿದೆ. ಒಟ್ಟಾರೆ ಈ ಒಂದು ಪೊಲೀಸರ ಕಾರ್ಯಕ್ಕೆ ಜನತೆಯು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಮತ್ತು ಈಗೇನು ಗಾಯಾಳುಗಳಿದ್ದಾರೆ ಅಂದ್ರೆ ಏನು ಫೈರಿಂಗ್ನಲ್ಲಿ ಗಾಯಕ್ಕೆ ತುತ್ತಾದಂತಹ ಇಬ್ಬರು ಆರೋಪಿಗಳು ಮತ್ತು ಮೂವರು ಪೊಲೀಸ್ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಅವರೆಲ್ಲರಿಗೂ ಸಹ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿಸಲಾಗಿದೆ. ಒಟ್ಟಾರೆ ಏನು ಅಂತಾರಾಜ್ಯ ದರೋಡೆಕೋರರ ಗ್ಯಾಂಗ್ನ ಹೆಡೆಮುರಿ ಕಟ್ಟುವಲ್ಲಿ ಹುಬ್ಬಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದು ಸಾರ್ವಜನಿಕರಿಂದಲೂ ಸಹ ಮೆಚ್ಚುಗೆ ವ್ಯಕ್ತವಾಗಿದೆ. ಶಿವರಾಮ News 18 Hubballi.